ಕುಂಭಮೇಳ ಎಲ್ಲೋ ನಡೀತೈತಿ, ನಾವ್ ಎಲ್ರು ಹೋಗೋದ್ ನೋಡಕ್ ಆಗುದಿಲ್ಲ. ನಾವಿರುವಲ್ಲೇ ಈ ಕುಂಭಮೇಳ ನಡೀತಾ ಇದೆ ಅಂದ್ರೆ ನಾವೆಲ್ರು ಇದನ್ನ ಈಸಿಯಾಗಿ ನೋಡ್ಬಹುದು. ಮತ್ತ್ ನಾವು ಇದ್ರಲ್ಲಿ ಹೋಮದಲ್ಲಿ ಭಾಗವಹಿಸಿದ್ವಿ ಕೂಡ. ನಾವು ಹೋಮಕ್ಕೂ ಕುಂತಿದ್ವಿ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಗದಗನಲ್ಲಿ ನಡೆದಂಥ ಅತಿರುದ್ರ ಮಹಾಯಾಗ ಕಿರಿಯ ಕುಂಭಮೇಳದ ಬಗ್ಗೆ ನಾನಿವತ್ತು ಒಂದು ವಿಡಿಯೋನ ತೊಗೊಂಡು ಬಂದಿದ್ದೀನಿ ನಿಮಗೋಸ್ಕರ. ಯಾರೆಲ್ಲ ನಾವು ಕುಂಭಮೇಳಕ್ಕೆ ಹೋಗಿ ಭಾಗವಹಿಸಿಲ್ಲಪ್ಪ ಅಂತ ಅನ್ನೋರು ಈ ಒಂದು ವಿಡಿಯೋನ ನೋಡ್ರಿ, ನಿಮಗೂ ಸಹಿತ ಆ ಒಂದು ಕುಂಭಮೇಳದ ಪುಣ್ಯ ಸಿಗುತ್ತಾ ಅಂತ ಹೇಳಂದು ಹೇಳ್ತೀನಿ. ಯಾಕಂದ್ರೆ ಅಷ್ಟೊಂದು ಅದ್ಧೂರಿಯಾಗಿ ಅಷ್ಟೊಂದು ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡಲಾಗೈತಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ ಅಂತ ಹೇಳೋದಕ್ಕೆ ನಾನಿಲ್ಲಿ ಇಷ್ಟಪಡ್ತೀನಿ. ಇವತ್ತು ಇಲ್ಲಿ ನಾನು ತೋರಿಸ್ತಿರುವಂಥ ಒಂದು ವಿಡಿಯೋ ಏನೈತಿ, ಇದನ್ನು ಒಬ್ಬ ನನ್ನ ಫ್ರೆಂಡು ವಿಡಿಯೋ ಮಾಡ್ಕೊಂಡಿರೋದನ್ನು ನಾನು ಹಾಕಿಸ್ಕೊಂಡಿದ್ದೀನಿ. ಯಾಕಂದರೆ ನಾನು ಹೋದಾಗಲ್ಲಿ ಒಂದಷ್ಟು ವಿಡಿಯೋನ ಮಾಡ್ಕೊಂಡು ಬಂದು ವಿಡಿಯೋ ಹಾಕಿದ್ದೈತಿ. ಹಂಗೆ ಅಲ್ಲೇ ನನ್ನ ಫ್ರೆಂಡ್ ಜೊತೆಗೆ ಫ್ರೆಂಡ್ಸು ವಿಡಿಯೋ ಮಾಡಿರೋದನ್ನು ನಾನಿಲ್ಲಿ ಒಂದು ಸ್ವಲ್ಪ ಕಲೆಕ್ಟ್ ಮಾಡಿ ಇಲ್ಲಿ ವಿಡಿಯೋನ ಹಾಕಿದ್ದೀನಿ. ಈ ವಿಡಿಯೋ ಎಲ್ಲ ಹೆಣ್ಣು ಮಕ್ಕಳಿಗೂ ಕುಂಭನ ಹೊತ್ಕೊಂಬರೋದಕ್ಕೆ ಹೇಳಿದ್ರು. ಮೊಟ್ಟ ಮೊದಲನೇ ದಿನ ಕುಂಭವನ್ನು ಹೊತ್ಕೊಂಬರುವಂಥ ಒಂದು ವಿಡಿಯೋ ಇದು. ಬಹಳಷ್ಟು ಹೆಣ್ಣುಮಕ್ಕಳು ಕುಂಭಮೇಳದಲ್ಲಿ ಭಾಗವಹಿಸಿದ್ರು. ಹಂಗೆ ಎಲ್ಲರೂ ಕುಂಭವನ್ನು ಹೊತ್ಕೊಂಡು ಬರುವಂಥ ಒಂದು ಮೆರವಣಿಗೆ ಇದಾಗಿರ್ತೈತಿ. ನಾನಿಲ್ಲಿ ಹೋಗಿರುವಂಥ ಒಂದು ಅಲ್ಲಿ ನಾನು ಕುಂಭಮೇಳಕ್ಕೆ ಹೋದಲ್ಲಿ ವಿಡಿಯೋನ ನಾನು ಮಾಡ್ಕೊಂಬಂದಿದ್ದೀನಿ. ಅಲ್ಲಿ ಯಾವ ರೀತಿ ಈಗ ಹಾಕಿರುವಂಥ ವಿಡಿಯೋ ನಾನು ಮೊದಲೇ ದಿನದ ವಿಡಿಯೋ ಆಗಿರುತ್ತೆ ಫ್ರೆಂಡ್ಸ್. ಅಂದ್ರೆ ಎಲ್ಲರೂ ಕುಂಭವನ್ನು, ಹೆಣ್ಣು ಮಕ್ಕಳು ಎಲ್ಲರೂ ಕುಂಭಮೇಳಕ್ಕೆ ಕುಂಭವನ್ನು ಹೊತ್ಕೊಂಡು ಬಂದಿರೋದು. ಆಮೇಲೆ ಇಲ್ಲಿ ನಾಗಸಾಧುಗಳು ಸಹಿತ ಇಲ್ಲ ಬಂದಿದ್ರು ಬಹಳಷ್ಟು. ಆ ವಿಡಿಯೋ ನನಗೆ ಸಿಕ್ಕಿಲ್ಲ ಕರೆ, ಅಂದ್ರೆ ಬಹಳಷ್ಟು ನಾಗಸಾಧುಗಳು ಬಂದಿದ್ರು. ಆಮೇಲೆ ಅವ್ರನ್ನೆಲ್ಲ ಮೆರವಣಿಗೆ ಮಾಡ್ಕೊಂಡು ತೊಗೊಂಡು ಹೋಗಿದ್ದು ಬಹಳಷ್ಟು ವಿಡಿಯೋಗಳದಾವು. ಬೇರೆ ಕಡೆ ಎಲ್ಲ ಅಪ್ಲೋಡ್ ಮಾಡಾಗಿದೆ. ಹಾಗಾಗಿ ನಾನು ಆ ವಿಡಿಯೋಗಳನ್ನ ಇಲ್ಲಿ ಅಪ್ಲೋಡ್ ಮಾಡೋಕೆ ಆಗಂಗಿಲ್ಲ. ಹಾಗಾಗಿ ನನಗೆಷ್ಟು ವಿಡಿಯೋ ಕ್ಲಿಪ್ಸ್ ಇಲ್ಲಿ ಸಿಕ್ಕಿದಾವು ಅದನ್ನು ನಿಮ್ಮೆದುರಿಗೆ ನಾನು ತೊಗೊಂಬಂದಿದ್ದೀನಿ. ಹಂಗೆ ನಾನು ಅಲ್ಲಿ ಕುಂಭಮೇಳಕ್ಕೆ ಹೋದಾಗ ಅಲ್ಲಿ ಯಾವ ರೀತಿ ಹೋಮ ಹವನಗಳನ್ನ ಮಾಡೋದಕ್ಕೆ ಎಲ್ಲರೂ ತಯಾರಿ ಮಾಡ್ಕೊಂಡಿದ್ರು, ಅಲ್ಲಿ ಎಷ್ಟು ಜನ ಕೂತ್ಕೊಂಡು ಹೋಮ ಮಾಡಿದ್ರು ಅನ್ನೋದನ್ನು ನಾನು ಹೋದ ವಿಡಿಯೋದಲ್ಲಿ ನಾನು ಹಾಕ್ತೀನಿ ಈಗ ಮುಂದೆ. ಅದಕ್ಕೂ ಮೊದಲು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನು ನಿಮಗೆ ಬರುತ್ತೆ. ಹಾಗಾಗಿ ಆಲ್ ಬಟನ್ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ಬರ್ರಿ. ಈಗ ನಾನು ಏನು ಕುಂಭಮೇಳಕ್ಕೆ ಹೋಗಿದ್ನಲ್ಲ ಆ ಒಂದು ವಿಡಿಯೋ, ನಾನು ಆ ಒಂದು ವಿಡಿಯೋದಲ್ಲಿ ಏನೇನೆಲ್ಲ ಇತ್ತು, ಅಲ್ಲಿ ಏನೇನೇ ಯಾವ ರೀತಿಯಾಗಿ ಹೋಮಗಳನ್ನ ಮಾಡ್ತಾಯಿದ್ರು, ಏನೇನೆಲ್ಲ ರೆಡಿ ಮಾಡ್ಕೊಂಡಿದ್ರು ಅಂತ ಹೇಳೋದು ನಾನು ನಿಮ್ಗೆ ತೋರಿಸ್ತೀನಿ. ನಮ್ಮ ಗದಗ ನಗರದಲ್ಲಿ ಅತಿರುದ್ರ ಮಹಾಯಾಗ ಕಿರಿಯ ಕುಂಭಮೇಳ ಯಶಸ್ವಿಯಾಗಿ ನಡೆಯಲು ಕಾರಣೀಭೂತರಾದ ಮಹಾನ್ ಮಹಾಂತ ಸಹದೇವಾನಂದ ಗಿರಿಜಿ ಮಹಾರಾಜರಿಗೆ ನಮ್ಮ ಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡ್ತಾ ಬರ್ರಿ ಒಳಗೆ ಹೋಗೋಣ. ಯಾವ್ಯಾವ ರೀತಿ ಇಲ್ಲಿ ಕುಂಭಮೇಳಕ್ಕೆ ತಯಾರಿ ಮಾಡ್ಕೊಂಡಾರ ಅಂತ ಹೇಳಂದು ನಾನು ನಿಮಗೆ ತೋರಿಸ್ತೀನಿ.
ನೋಡ್ರಿ, ಇದು ಎಂಟ್ರೆನ್ಸು. ನಾವು ಒಳಗೆ ಹೋಗ್ತಾನೆ ನಮಗೆ ಇಲ್ಲಿ ಶಿವ ಯಜ್ಞ ಮಾಡೋದು ಒಂದು ಚಿತ್ರ ಕಾಣಿಸ್ತೈತಿ. ಈ ಒಂದು ಶಿವನನ್ನು ದರ್ಶನ ಮಾಡಿಕೊಂಡು ನಾವು ಮುಂದೆ ಹೋಗೋದಾದ್ರೆ ಇಲ್ಲಿ ಮುಂದೆ ಬರ್ತಾ ಇಲ್ಲಿ ಒಂದಷ್ಟು ಅಲ್ಲಿ ಮೇನು ಉಜ್ಜಯಿನಿಂದ ತಂದಿರುವಂಥ ಒಂದಷ್ಟು ರುದ್ರಾಕ್ಷಿಗಳನ್ನ ಇಲ್ಲಿ ಎಲ್ಲರಿಗೂ ಎಲ್ಲರಿಗೂ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಒಬ್ರಿಗೂ ಹೋದ್ರು ಇಲ್ಲ ಅಂತ ಅಂದಿಲ್ಲ. ಒಂದಷ್ಟು ಬುಟ್ಟಿ ಒಳಗೆ ಹಾಕೊಂಡು ಕೂತ್ಕೊಂಡ್ರೆ ಯಾರು ಹೋದ್ರೂ ಈ ಒಂದು ಆಮೇಲೆ ದುಡ್ಡು ತೊಗೊಂಡಿಲ್ಲ. ಇಲ್ಲಿ ತಮಗೆ ತಿಳಿದಷ್ಟು ದಕ್ಷಿಣೆನ ಹಾಕಿ ಅವರು ಒಂದೊಂದು ರುದ್ರಾಕ್ಷಿಯನ್ನು ಇಸ್ಕೊಂಡು ಬರಾಕುಂತಾರೆ ಎಲ್ಲರೂ ಹೋಗಿ. ನಾನು ಹಂಗೆ ಒಂದು ರುದ್ರಾಕ್ಷಿನ ಇಸ್ಕೊಂಡು ಹೊರಗೆ ಬಂದೆ. ಇಲ್ಲಿ ಬಂದ ಮೇಲೆ ನಾನಿಲ್ಲಿ ಗಂಧ ಹಚ್ಚಿಸ್ಕೊಳಕ್ಕೆ ಹೋದೆ. ಅಲ್ಲಿ ವಿಡಿಯೋ ಮಾಡ್ಕೋಬೇಕು ಅಂತ ಅಂದು ವಿಡಿಯೋ ಹಿಡಿದಾಗ ವಿಡಿಯೋ ಅಲ್ಲಿ ವಿಡಿಯೋನೂ ಆಗಿಲ್ಲ, ಅದು ನಾನು ಆಫ್ ಮಾಡಿಬಿಟ್ಟೆನು ವಿಡಿಯೋನ, ಪೂರ್ತಿಯಾಗಿ ವಿಡಿಯೋ ಆಗಿಲ್ಲ. ಹಾಗಾಗಿ ನಾನು ನಮ್ಮ ಕೆಳಗೆ ನಮ್ಮ ಮಧು ಅಂತೇಳಿ, ಮಧು ಮತ್ತು ನಮ್ಮ ಪಕ್ಕದ ಮನೆಯವ್ರು ಕೂಡ ಹೋಗಿದ್ವಿ. ಇದು VDST ground ಅಂತ ಹೇಳಂದು, ಅಂದ್ರೆ ನಮ್ಮ ಗದಗ್ನಲ್ಲೇ ದೊಡ್ಡದಾಗಿರುವಂಥ ಒಂದು ಗ್ರೌಂಡ್ ಇದಾಗಿರ್ತೈತಿ. ಈ ಗ್ರೌಂಡಿಗೆ ಮೊದಲಿಗೆ ಮೊದಲನೇ ದಿನ ಬಂದು ಇದನ್ನೆಲ್ಲಾನು ಅವರು ಒಂದು ತಿಂಗಳ ಮೊದಲೇ ಬಂದು ಗುರೂಜಿಯವರು ಮೊದಲೇ ಬಂದು ಅದನ್ನೆಲ್ಲ ಶುದ್ಧಿ ಮಾಡೋದಕ್ಕೆ ಹೇಳಿ ಅಲ್ಲೊಂದು ಧ್ವಜಸ್ತಂಭವನ್ನು ಸ್ಥಾಪನೆ ಮಾಡಿ ಹೋದಾಗ್ಲೇ ಈ ಒಂದು ಸ್ಥಾನಕ್ಕೆ, ಈ ಒಂದು ಜಾಗಕ್ಕೆ ಶಕ್ತಿ ಬಂದೈತಿ ಅಂತ ಅಂದು ಹೇಳಿದ್ರೆ ತಪ್ಪಾಗಂಗಿಲ್ಲ. ಇದನ್ನೆಲ್ಲ ಶುದ್ಧಿಗೊಳಿಸಿ ಆಮೇಲೆ ಒಂದು ತಿಂಗಳಿಂದಾನೇ ಇದನ್ನೆಲ್ಲ ಶುದ್ಧಿ ಕಾರ್ಯವನ್ನು ಶುರು ಮಾಡಿದಾರೆ. ಇಲ್ಲಿ ಈ ಒಂದು 9 ಹೋಮಕುಂಡಗಳನ್ನ ಇಲ್ಲಿ ಸ್ಥಾಪನೆ ಮಾಡಿದ್ರು ಫ್ರೆಂಡ್ಸ್. ಅಂದ್ರೆ ಸುತ್ತರ್ದನು ಇದಕ್ಕೆ ಪೂರ್ತಿಯಾಗಿ ಒಂದು ಕುಟೀರದ ರೀತಿ ಅಂದ್ರೆ ಹೋಮಕುಂಡದ ಮಂದಿರ ಅಂತ ಹೇಳಂದು ಈ ಮಂದಿರವನ್ನೆಲ್ಲ ಕಟ್ಟಿ ಇದ್ರೊಳಗೆ 9 ಹೋಮಕುಂಡಗಳನ್ನ ಮಾಡಿದಾರೆ. ಅಂದ್ರೆ ಒಂದೊಂದು ಹೋಮಕುಂಡಗಳು ಒಂದೊಂದು ರೀತಿಯಾಗಿ ಇಲ್ಲಿ ಅದ ಒಂದು ಚೌಕಾಕಾರವಾಗಿ ಐತಿ, ಒಂದು ಟ್ರಯಾಂಗಲ್ ಅಂದ್ರೆ ತ್ರಿಕೋನ ಆಕಾರದೊಳಗೆ, ಆಮೇಲೆ ಒಂದು ರೌಂಡ್ ಆಗಿ ಈ ರೀತಿಯಾಗಿ ಒಂದು ನಕ್ಷತ್ರಾಕಾರ ಈ ರೀತಿಯಾಗಿ ಎಲ್ಲ ಇಲ್ಲಿ ಹೋಮಕುಂಡವನ್ನ ಸ್ಥಾಪನೆ ಮಾಡಿದಾರೆ. ಅಲ್ಲಿ ಒಂದೊಂದು ಹೋಮಕುಂಡಗಳಿಗೆ ಒಂದೊಂದು ರೀತಿಯಾಗಿರುವಂಥ ಒಂದು ಅಲಂಕಾರವನ್ನು ಮಾಡಿದಾರೆ. ಇಲ್ಲಿ ಹೂವಿನ ಅಲಂಕಾರವನ್ನು ನೋಡ್ಬೋದು ನೀವು ಹೊರಗೆ. ಈ ಕುಟೀರ ಅಂತ ಅಂದೆಲ್ಲ ಈಗ ಹೋಮಕುಂಡದ ಒಂದು ಮಂದಿರಕ್ಕೂ ಹೊರಗೆಲ್ಲ ಹೂವಿನ ಅಲಂಕಾರವನ್ನು ಮಾಡಿದ್ದಾರೆ. ಇದರೊಳಗೆ ಏನಾದರೂ ನಾನು ಹೇಳೋದ್ರಲ್ಲಿ ಏನಾದರೂ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಯಾಕಂದರೆ ಈ ಒಂದು ಇಂಥದ್ದೊಂದು ಆಧ್ಯಾತ್ಮಿಕವಾಗಿ ನಾವು ಹೇಳಬೇಕು ಅಂತಂದ್ರೆ ಭಾಳನ ಭಾಳ ನಾವು ತಿಳ್ಕೊಂಡು ಮಾತಾಡ್ಬೇಕಾಗಿರ್ತೈತಿ. ಇದರೊಳಗೆ ಏನಾದರೂ ಒಂದು ಹೆಚ್ಚು ಕಮ್ಮಿ ಆದರೂ ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ತೀನಿ. ಇಲ್ಲಿ 4 ಮೂಲೆಗೆ ಇಲ್ಲಿ ಒಂದೊಂದು ಹೋಮ ಅಂದ್ರೆ ನವಗ್ರಹ ಹೋಮ ಅಂತ ಹೇಳಂದು ಮಾಡಿದ್ದಾರೆ. ಇಲ್ಲಿ ದುರ್ಗಾ ನವಗ್ರಹ ಪೂಜೆ ಮಾಡಿದಾರೆ, ಹೋಮ ಅಲ್ಲ ಪೂಜೆ ಮಾಡಿದಾರ. ಇಲ್ಲಿ ದುರ್ಗಾ ಪೂಜೆ ಮಾಡಿದಾರ, ಈಶ್ವರನ ಪೂಜೆ ಮಾಡಿದಾರ, ಗಣೇಶನ ಪೂಜೆ ಮಾಡಿದಾರ, ನೋಡ್ಬೋದು ನೀವು ಇಲ್ಲಿ. ಆಮೇಲೆ ನವಗ್ರಹ ಪೂಜೆ ಮಾಡಿದಾರ. ಎಲ್ಲ ರೀತಿಯಾಗಿ ಪದ್ಧತಿ, ಎಲ್ಲ ಒಂದು ಪದ್ಧತಿಯಾಗಿ ಒಂದು ಪೂಜೆನ ಇಲ್ಲಿ ಮಾಡಿದಾರ. ಆಮೇಲೆ ಈ ಒಂದು ಅಘೋರಿಗಳು ಅಂದ್ರೆ ಮಹಾಸಾಧುಗಳು, ಮಹಾನಾಗ ಸಾಧುಗಳು ಬಂದಿದ್ದಾರೆ. ಆಮೇಲೆ ನಮ್ಮ ಇಲ್ಲಿ ಮಹಾಂತ ಸಹದೇವಾನಂದ ಗಿರಿಜಿ ಮಹಾರಾಜರ ಒಂದು ಸಮ್ಮುಖದಲ್ಲಿ ನಡೆದಂಥ ಈ ಒಂದು ಕಾರ್ಯಕ್ರಮ ಎಷ್ಟು ಅದ್ಧೂರಿಯಾಗಿ ಎಷ್ಟೊಂದು ವಿಜೃಂಭಣೆಯಿಂದ ನಡೆದೈತಿ ಅಂತ ಅಂದ್ರೆ ಇಲ್ಲಿ ನನ್ನ ಫ್ರೆಂಡ್ ಕೈ ಮಾಡಾಕುಂತಾಳೆ. ಅಲ್ಲಿ ಅವರು ದಂಪತಿಗಳು ಇಲ್ಲಿ ಹೋಮಕ್ಕೆ ಕೂತ್ಕೊಂಡಾರ. ಈ ಹೋಮದ್ದು ನಾನು ಮುಂದೆ ನಿಮಗೆ ಹೇಳ್ತೀನಿ ಅವ್ರು ಯಾವ ಯಾವ ರೀತಿಯಾಗಿ ಇಲ್ಲಿ ಹೋಮಕ್ಕೆ ತಯಾರಿ ಮಾಡ್ಕೊಂಡು ಬಂದ್ರೆ ಅಂದ್ರೆ ಮೊದಲನೇ ದಿನ ಅಘೋರಿಗಳೆಲ್ಲರಿಗೂ ಒಂದು ಕುಂಭಮೇಳಕ್ಕೆ ಒಂದು ಯಾತ್ರೆ ಅಂದ್ರೆ ಮೆರವಣಿಗೆ ಆಯಿತು. ಮರುದಿನಕ್ಕೆ ಇವರಿಗೆ ಈ ಏನು ದಂಪತಿಗಳು ಕೂತ್ಕೊಂಡಾರಲ್ಲ ಅವರಿಗೆಲ್ಲ ಗಂಡು ಮಕ್ಕಳಿಗೆ ಒಂದು ದೇವರಿಗೆ ಯಾವ ರೀತಿ ಅಭಿಷೇಕ ಮಾಡ್ತಾರೋ ಆ ರೀತಿ ಒಂದು ಹಾಲು, ಮೊಸರು, ತುಪ್ಪ, ಗೋಮಯ, ಗೋಮೂತ್ರದಿಂದ ಇವರಿಗೆಲ್ಲ ಅಭಿಷೇಕವನ್ನು ಮಾಡಿ ಇವರಿಗೆ ಇಲ್ಲಿ ಒಂದು ಕುಂಭಮೇಳದ ಒಳಗೆ ಒಂದು ಕುಂಭಕ್ಕೆ ಪೂಜೆ ಮಾಡ್ತಾರಲ್ಲ, ಅಲ್ಲಿ ಇವ್ರನ್ನ ಒಳಗೆ ಕರ್ಕೊಂಡು ಪೂಜೆ ಮಾಡಿಸಿದಾರ, ಹೋಮಕ್ಕೆ ಕುಂದಿಸ್ಕೊಂಡಾರ. ಎಲ್ಲಿ ಅವ್ರನ್ನ ಬಿಟ್ಟರೆ ಬೇರೆ ಯಾರಿಗೂ ಇಲ್ಲಿ ಪ್ರವೇಶ ಇರಲಿಲ್ಲ. ಇಲ್ಲಿ 100 ಜನ ಅದಾರ ಫ್ರೆಂಡ್ಸ್ ಒಳಗೆ. ಒಂದು ದಿನಕ್ಕೆ 1 ಲಕ್ಷ ಒಂದು ಜಪವನ್ನು ಮಾಡ್ತಿದ್ರು, ಮಂತ್ರ ಹೇಳ್ತಿದ್ರಂತ ಇವ್ರಲ್ಲಿ. ಇವರೆಲ್ಲ ಒಂದು ರೀತಿ ಪುಣ್ಯವಂತರ ಅಂತ ಹೇಳಂದು ಹೇಳ್ಬೋದು. ಇಲ್ಲಿ ಒಂದೊಂದು ಇದಕ್ಕೆ ಕುಂಡ್ಲಕ್ಕೆ ಒಂದೊಂದು ಹೋಮ ಕುಂಡಕ್ಕೆ 10-10 ಜನ ಕುತ್ಕೊಂಡ್ರ. ಒಟ್ಟಾರೆ ಇಲ್ಲಿ ಅಷ್ಟು ಒಳಗೆ ಜನ ನೋಡಿದ್ರೆ 100 ಜನ ಒಳಗೆ ಅದಾರ ಇಲ್ಲಿ. ಇವ್ರು ನೋಡ್ರಿ, 1 ಲಕ್ಷ ಮಂತ್ರವನ್ನು ಒಂದು ದಿನಕ್ಕೆ ಇಲ್ಲಿ ಜಪ ಮಾಡಿದಾರೆ ಅಂದ್ರೆ ನಮ್ಮ ಗದಗ ಪೂರ್ತಿಯಾಗಿ ಒಂದು ಮಂತ್ರಘೋಷದಿಂದ ತುಂಬಿತ್ತು ಅಂತ ಹೇಳಂದ್ರೆ ತಪ್ಪಾಗಂಗಿಲ್ಲ. ಯಾಕಂದ್ರೆ ಗಾಳಿಗೆ ಎಲ್ಲ ಕಡೆ ಇದು ಒಂದು ಮಂತ್ರಘೋಷ ಪಸರಿಸ್ತಿತ್ತು. ನಿಜ ಹೇಳ್ಬೇಕಂದ್ರೆ ಅಷ್ಟೊಂದು ಒಂದು ಸುಂದರವಾಗಿರುವಂಥ ಒಂದು ಈ ದಿನಗಳು ಅಂತ ಹೇಳಂದ್ರೆ ತಪ್ಪಾಗಂಗಿಲ್ಲ. ಈ ದಿನ ಮುಂದೆ ಬರ್ತಾವು ಅಂತ ಹೇಳಕ್ಕಾಗಂಗಿಲ್ಲ, ಬರೋದು ಕಷ್ಟ. ಯಾಕಂದ್ರೆ ಇಷ್ಟೊಂದು ವಿಜೃಂಭಣೆಯಿಂದ ಇಷ್ಟು ಪದ್ಧತಿಯಾಗಿ ಪೂಜೆ, ಆಮೇಲೆ ಒಂದು ಬೆಳಗ್ಗೆ 7 ಗಂಟೆಗೆ ಇವ್ರು ಕೂತ್ಕೊಂಡ್ರು ಅಂತ ಅಂದ್ರೆ ಸಾಯಂಕಾಲ ಮಠ ಇವ್ರು ಹೇಳೋ ಹಾಗಿರಲಿಲ್ಲ. ಆಮೇಲೆ ಫೋನ್ ಕಾಂಟ್ಯಾಕ್ಟ್ ಇವ್ರಿಗಿರಲಿಲ್ಲ. ಬೆಳಗ್ಗೆ 7 ಗಂಟೆಗೆ ಇವ್ರು ಹೋಮಕ್ಕೆ ಕೂತ್ಕೊಂಡ್ರು ಅಂದ್ರೆ ಒಮ್ಮೆಲೇನೆ ಒಂದು ಚಿಕ್ಕ ಬ್ರೇಕ್ ಅಂತ ಹೇಳಂದ್ರೆ 12 ಗಂಟೆಗೆ 11:30 ಕೊಡ್ತಿದ್ರು, ಮತ್ತು 2 ಗಂಟೆಗೆ ಊಟಕ್ಕೆ ಕೊಡ್ತಿದ್ರು. ಇವ್ರು ಇಲ್ಲಿ ಎಷ್ಟು ವ್ರತಾಚರಣೆ ಮಾಡಿದಾರ ಅಂದ್ರೆ ಒಂದು ಬೆಳ್ಳುಳ್ಳಿ ಈರುಳ್ಳಿ ಏನನ್ನೂ ತಿಂದಿಲ್ಲ, ಆಮೇಲೆ ಚಾಪೆ ಮೇಲೆ ಮಲಗಿದಾರ. ಇಷ್ಟೊಂದು ಅವರು ಎಷ್ಟೊಂದು ಒಂದು ಶ್ರಮ ವಹಿಸಿ ಒಂದು ವ್ರತವನ್ನು ಮಾಡಿದ್ದಾರೆ. ಇವರೆಲ್ಲರಿಗೂ ನಿಜವಾಗ್ಲೂ ಹೇಗಂದ್ರೆ ಒಂದು ಭಾಗ್ಯಶಾಲಿಗಳು, ಪುಣ್ಯವಂತರು ಅಂತ ಹೇಳಿದ್ರೆ ತಪ್ಪಾಗಂಗಿಲ್ಲ. ಆಮೇಲೆ ಈ ಒಂದು ಹೋಮ ಮಾಡಿದಾರಲ್ಲ, ಈ ಒಂದು ಹೋಮದ ಭಸ್ಮವನ್ನು ಅವರು ಜನವರಿ ತಿಂಗಳೊಳಗೆ ಎಲ್ಲ ಸಾರ್ವಜನಿಕರಿಗೆ ಇದನ್ನ ಕೊಡ್ತೀವಿ ಅಂತ ಹೇಳಿದಾರೆ. ನೋಡೋಣ, ಅದನ್ನೇನಾದರೂ ಹಾಗೇನಾದರೂ ಇದ್ರೆ ನಾನು ನಿಮ್ಗೆ ಹೇಳ್ತೀನಿ. ಯಾರಾದರೂ ಬೇರೆ ಬೇರೆ ಕಡೆಯಿಂದ ಬಂದು ಈ ಒಂದು ಹೋಮಕುಂಡದ ಭಸ್ಮವನ್ನು ತೊಗೊಳೋರಾದ್ರೆ ತೊಗೊಳ್ಬೋದು. ನಾನು ಅವತ್ತಿನ ದಿನ ಹೋಗಿ ಆ ಭಸ್ಮವನ್ನು ತೊಗೊಂಡು ಅದರಲ್ಲೇ ಒಂದು ಸ್ವಲ್ಪ ಆ ಪುಣ್ಯದಲ್ಲೇ ನಾನು ಭಾಗಿಯಾಗ್ತೀನಿ ಅಂತ ಅಂದೇಳಂದು ನನ್ನ ಫ್ರೆಂಡಿಗೂ ನಾನು ಹೇಳಿದ್ದೀನಿ. ಅವತ್ತಿನ ದಿನ ನನಗೂ ಹೇಳು, ನಾನು ಬರ್ತೀನಿ ಅಂತ ಹೇಳಂದು. ಇಷ್ಟೊಂದು ಸುಂದರವಾಗಿರುವಂಥ ಒಂದು ದಿನಗಳನ್ನು ನಾವು ನಿಜ ಹೇಳ್ಬೇಕಂದ್ರೆ ಮತ್ತೆ ಕಾಣಂಗಿಲ್ಲ ಅಂತ ಹೇಳಂದು ನಾನು ಅನ್ಕೊತೀನಿ.
ಹಾಯ್ ಹಾಯ್ ಫ್ರೆಂಡ್ಸ್, ಇವತ್ತು ಕುಂಭಮೇಳಕ್ ಬಂದಿದೀವಿ ನಾವಿಲ್ಲಿ. ನಮ್ ಫ್ರೆಂಡ್ಸ್ ಅದಾರ, ಮಾತಾಡ್ತಾರ. ನನ್ನ ಸ್ಕೂಲ್ ಫ್ರೆಂಡ್, ನನ್ ಫೋಟೋದೊಳಗ್ ನೋಡಿರ್ಬೋದು. ಇವರು ಫ್ರೆಂಡ್ಸ್ ಹೇಳ್ತಾರ.
ಹರಿ ಓಂ, ಹರಿ ಓಂ. ಇಲ್ಲಿ ಮಹಾ ಕುಂಭಮೇಳ ಮತ್ತು ಅತಿರುದ್ರ ಮಹಾಯಜ್ಞ ನಡೀತಾ ಇದೆ ಗದಗ್ನಲ್ಲಿ ಪ್ರಪ್ರಥಮ ಬಾರಿಗೆ. ಇದು ಎಲ್ಲ ಗದಗಿನ ಮಹಾ ಜನತೆಗೆ ತುಂಬಾ ಪುಣ್ಯದ ಕೆಲಸ. ಗದಗ್ನವರು ಎಲ್ರು ಪುಣ್ಯ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರ ಈ ಕುಂಭಮೇಳ ಎಲ್ಲೋ ನಡೀತೈತಿ, ನಾವ್ ಎಲ್ರು ಹೋಗೋದ್ ನೋಡಕ್ ಆಗುದಿಲ್ಲ. ನಾವಿರುವಲ್ಲೇ ಈ ಕುಂಭಮೇಳ ನಡೀತಾ ಇದೆ ಅಂದ್ರೆ ನಾವೆಲ್ರು ಇದನ್ನ ಈಸಿಯಾಗಿ ನೋಡ್ಬೋದು. ಮತ್ತ್ ನಾವು ಇದ್ರಲ್ಲಿ ಹೋಮದಲ್ಲಿ ಭಾಗವಹಿಸಿದ್ವಿ ಕೂಡ, ನಾವು ಹೋಮಕ್ಕೂ ಕುಂತಿದ್ವಿ, ಮತ್ತೆ ತುಂಬಾ ಖುಷಿ ಆಯ್ತು.
ಈ ಕುಂಭ ಮೇಳದಲ್ಲಿ ನಾವು ಭಾಗವಹಿಸಿದ್ದು ನಮ್ ಪುಣ್ಯ ಅನ್ಕೊಂತೀವಿ, ಯಜ್ಞ ಕುಂತಿದ್ದು.
ಇವಳು ನನ್ನ school friend, primary school friend. ಇವರು ಸಹಿತ ಇಲ್ಲಿ ನಾನು ಆವಾಗಲೇ ಕೈ ಮಾಡ್ತಿದ್ದಾಳೆ ಅಂತ ಅಂದು ಹೇಳಿದೆ. ಅವರು ಸಹಿತ ಈ ಒಂದು ಪುಣ್ಯದಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳ್ಬೋದು. ಈ ಒಂದು ಯಜ್ಞದಲ್ಲಿ ಅವರು ಕುತ್ಕೊಂಡು ಯಜ್ಞ ಮಾಡಿದ್ದಾರೆ. ಅವ್ರು 7 ದಿನ ಅಲ್ಲೇ ಹೋಮದಲ್ಲಿ ಕುತ್ಕೊಂಡು ಅಂದ್ರೆ 9 ಕುಂಡಗಳ ಒಂದು 9 ಹೋಮಕುಂಡದ ಒಂದು ಹೊಗೆ ತಗೋಬೇಕಂತಂದ್ರೆ ಅಷ್ಟು ಸುಲಭದ ಮಾತಲ್ಲ. ಆ ಒಂದೆಲ್ಲ ಅವರು ಎಲ್ಲ ಕಣ್ಣೆಲ್ಲ ಕೆಂಪಗಾಗಿ ಹೋಗ್ಬಿಟ್ಟಿದ್ದು ಖರೆ ಅಂತ ಅಂದ್ರೆ ಲಾಸ್ಟಿಗೆ ಅವರು ಮತ್ತೆ ಈ ಗುರುಗಳನ್ನ ಭೇಟಿ ಆಗೋದಕ್ಕೋಸ್ಕರ ಆಮೇಲೆ ಸನ್ಮಾನ ಕಾರ್ಯಕ್ರಮ ಐತಿ ಅಂತ ಅಂತ ಹೇಳಂತ ಅವ್ರು ಹೋದರು. ಇಲ್ಲಿ ನಾವು ಮತ್ತೆ ಗುರುಗಳು ಬರ್ತಾರ ಅಂತ ಅಂದಕ ಗುರುಗಳನ್ನ ಒಂದು ಆಶೀರ್ವಾದ ತೊಗೊಂಡು ಹೋಗ್ಬೇಕು ಅಂತ ಅಂತ ಹೇಳಂದು ಒಳಗೆ ಬಂದು ಗುರುಗಳ ಆಶೀರ್ವಾದವನ್ನು ನೋಡ್ರಿ. ಎಲ್ಲ ಗುರುಗಳು ಬರ್ತಿದ್ದಾರ, ಮಹಾರಾಜರು ಬರ್ತಿದ್ದಾರ. ಅವರ ಎಲ್ಲರೂ ನೀವು ಈ ಒಂದು ಇವರ ಆಶೀರ್ವಾದವನ್ನು ತಗೊಂಡು ಪುನೀತರಾಗ್ರಿ ಅಂತ ಅಂತ ಹೇಳಂದು ಹೇಳ್ತೀನಿ. ಯಾಕಂದ್ರೆ ನಾವು ಅಲ್ಲಿ ವಿಡಿಯೋ ಮಾಡೋಕೆ ನಮಗಲ್ಲಿ ಅವಕಾಶ ಸಿಗಲಿಲ್ಲ. ಎಲ್ಲರೂ ಅವ್ರನ್ನ ಸುತ್ತುವರೆದು ಅವ್ರನ್ನ ಕರ್ಕೊಂಡು ಹೋಗ್ತಿದ್ರು. ಯಾಕಂದ್ರೆ ಅವರಲ್ಲಿ ಬರಾಕುಂತಾರ ಅಂದ್ಕೊಳ್ಳಿ ಎಲ್ಲರೂ ಅವ್ರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡೋರೇ ಇರ್ತಾರೆ. ಹಾಗಾಗಿ ಅಷ್ಟೇ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿನಿ. ಹಂಗೆ ಹೊರಗೆ ಬಂದೆ. ಇಲ್ಲಿ ಒಂದು ಭಗವದ್ಗೀತೆ ಮತ್ತು ಅತ್ತರು, ಆಮೇಲೆ ಇದು ತುಳಸಿ ಮಾಲೆ ಎಲ್ಲನೂ ಇಲ್ಲಿ ಒಂದು ಮಾರಕ್ಕೆ ಇಟ್ಕೊಂಡಿದ್ರು. ನಾನು ಇಲ್ಲಿ ತುಳಸಿ ಮಾಲೆ ಒಂದು ತೊಗೊಂಡು ಮತ್ತು ಇಲ್ಲಿ ಪ್ರಸಾದ ವಿನಿಮಯ ಇತ್ತು. ಪ್ರತಿ ದಿನವೂ 7 ದಿನವೂ ಇಲ್ಲಿ ಪ್ರಸಾದ ಮಾಡಿದ್ದಾರೆ ಫ್ರೆಂಡ್ಸಿಗೆ. ಒಬ್ರಿಗೂ ಪ್ರಸಾದ ಒಂದು ಕಡಿಮೆ ಬಂದೈತಿ ಅಂತ ಅಂತ ಹೇಳೋದು ನನ್ನ ಮಾತೇ ಇಲ್ಲ. ಎಲ್ಲರಿಗೂ ಪ್ರಸಾದವನ್ನು ಕೊಟ್ಟಿದ್ದಾರೆ. ನಾನು ಪೂರ್ತಿಯಾಗಿ ಇಲ್ಲಿ ಬಂದು ಹೊಟ್ಟೆ ತುಂಬ ಪ್ರಸಾದ ತೊಗೊಂಡು ಇಲ್ಲೂ ಒಂದು ಅವ್ರಿಗೂ ಊಟ ಬಡಿಸೋರ್ದು ಒಂದು ವಿಡಿಯೋ ಮಾಡಿಕೊಂಡು ಇವತ್ತಿನ ವಿಡಿಯೋ ನಮ್ಮ ಗದಗ ನಗರದಲ್ಲಿ ನಡೆದಂಥ ಅತಿರುದ್ರ ಮಹಾಯಾಗ ಕಿರಿಯ ಕುಂಭಮೇಳ ಯಶಸ್ವಿಯಾಗಿ ನಡೆದಿರುವಂಥ ಒಂದು ವಿಡಿಯೋನ ನಾನು ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಎಲ್ಲರೂ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ, ಹಂಗೆ ಪೂರ್ತಿ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ ಅಂತ. ವಿಡಿಯೋ.